ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಕುಮಾರ ಚಲವಾದಿ, ಹಾಸನ. GanakaRanga ರಿಜಿಸ್ಟರ್ಡ್ ಧಾರವಾಡ ಇವರು ಆಯೋಜಿಸಿರುವ ಕೋರೆಗಾಂವ್ ವಿಜಯೋತ್ಸವದ ಪ್ರಯುಕ್ತ ಕೋರೆಗಾಂವ್ ವಿಜಯಸ್ತಂಭ ಶೀರ್ಷಿಕೆಯಡಿ ಚಿತ್ರಕವನ. ನನ್ನ ಸ್ವರಚಿತ ಕವನದ ಶೀರ್ಷಿಕೆ ವಿಜಯಸ್ತಂಭದ ಸ್ವಗತ. ಎಲ್ಲರ ಅವಗಣನೆಗೆ ಸಿಲುಕಿ ನಾನು ಮರೆಯಾಗಿದ್ದೆ. ಧೀಮಂತರೆಂದು ಸೋತು ಸತ್ತವರಿಗೆ ಸಾಕ್ಷಿಯಾಗಿದ್ದೆ. 33 ಕೋಟಿ ದೇವರಿಗೂ ಬೇಡವಾಗಿದ್ದೆ. ನೂರಾರು ವರ್ಷ ಮರ ಗಿಡಗಳ ಮಧ್ಯೆ ನರಳುತ್ತಿದ್ದೆ. ಭಾರತೀಯ ಚರಿತ್ರೆಗಳಲ್ಲಿ ನನ್ನ ಕತೆ ಮರೆಯಾಗಿತ್ತು. ಬಾಬಾ ಸಾಹೇಬರಿಗೆ ಗ್ರಂಥಗಳಲ್ಲಿ ಅದು ಕಣ್ಣಿಗೆ ಬಿತ್ತು. ಕತ್ತಲೆಯಲ್ಲಿ ನನ್ನವರ ಸ್ಪರ್ಶಕ್ಕೆ ಮನ ಕಾತರಿಸುತ್ತಿತ್ತು. ಅಂಬೇಡ್ಕರ್ ಅವರ ಇಂದ ವಿಜಯಸ್ತಂಭ ಮುನ್ನೆಲೆಗೆ ಬಂತು. ಹಸಿದ ಹೊಟ್ಟೆಗೆ ಅನ್ನ ಕೇಳಿದರು ಮಹಾರರು, ಸುಡುವ ಕರುಳಿಗೆ ನೀರು ಕೇಳಿದರವರು, ಕುಟುಂಬ ರಕ್ಷಣೆಗೆ ಕೆಲಸ ಬೇಕೆಂದರು, ಪ್ರಾಮಾಣಿಕವಾಗಿ ದುಡಿದು ಬದುಕುತ್ತೇವೆ ಎಂದರು. ಸಿದ್ಧನಾಕನ ತಂಡಕ್ಕೆ ಸಿಕ್ಕಿದ್ದು ಹತಾಶೆ, ಅವಮಾನ. ಕೀಳು ಜನರೆದುರು ಬಿಡಲಾರೆವೆಂದರು ಸ್ಥಾನಮಾನ. ಬದುಕುವ ಹಕ್ಕು ಕಿತ್ತವರೆದುರು ಹೆಡೆ ಎತ್ತಿತು ಸ್ವಾಭಿಮಾನ. ಬದುಕುವ ಹಕ್ಕು ಕಿತ್ತವರೆದುರು ಹೆಡೆ ಎತ್ತಿತು ಸ್ವಾಭಿಮಾನ. ತಮ್ಮವರಿಗಾಗಿ 500 ಸೈನಿಕರು ತೊರೆದರು ಬಿಗುಮಾನ. ಪೇಶ್ವೆಯ ಪ್ರಬಲ ಹೋರಾಟ ಶಿರೂರಿನಲ್ಲಿ, 30,000 ಸೈನಿಕರು ಪರೇಡಿನಲ್ಲಿ. 2 ದಿನಗಳಲ್ಲಿ ಯುದ್ಧ ಕೊನೆಯಾಗಿ ಹೋಯಿತು. 22 ಮಹಾರರ ಬಲಿದಾನವಾಯಿತು. 5 ಬೆರಳು ಸೇರಿದರೆ ಮುಷ್ಟಿ ಮರೆಯದಿರಿ, 5 ಬೆರಳು ಸೇರಿದರೆ ಮುಷ್ಟಿ ಮರೆಯದಿರಿ. ಎಲ್ಲದನ್ನು ಒಳಗೊಂಡು ಭಾರತೀಯರು ಎನ್ನಿರಿ, ಎಲ್ಲರನ್ನು ಒಳಗೊಂಡು ಭಾರತೀಯರು ಎನ್ನಿರಿ. ಜಾತಿ ಮತ ಪಂಥಗಳನ್ನು ಬಹುದೂರ ಎಸೆಯಿರಿ, ಜಾತಿ ಮತ ಪಂಥಗಳನ್ನು ಬಹುದೂರ ಎಸೆಯಿರಿ. ಮೊದಲು ಮಾನವರಾಗಿ, ಮೊದಲು ಮಾನವರಾಗಿ ದೇಶ ಮುನ್ನಡೆಸಿರಿ. ಅವಕಾಶಕ್ಕಾಗಿ ಧನ್ಯವಾದಗಳು.